ಸ್ವಲ್ಪ ನಮ್ಮ ಅಣ್ಣ ಅವರು ಮುಂದಕ್ಕೆ ಹೋಗೋದ್ ಮುಂಚೆ ಒಂದು ಸಣ್ಣದಾಗಿ ಹೇಳಬೇಕು. ಎನ್ ಎಸ್ ಸುಬ್ರಹ್ಮಣ್ಯ ಅಂತ ಎರಡನೇವರಾಗಿ ಬಂದಿರಲ್ಲ, ಅವರು ಮಾಡಿದ ಸೇವೆ ನಾವು ಯಾರು ಮಾಡಲ್ಲ. ಬೆಳಗ್ಗೆ ನಾನು ನಾಲ್ಕು ಕಾಲ್ಗೆ ಏಳೋದು, ಅವರು ನಾಲ್ಕು ಮುಕ್ಕಾಲ್ಗೆ ಎದ್ದು ಕಾಫಿ ಕುಡಿದ್ರೆ ಎಂಟೂವರೆವರೆಗೂ ಹೇಳ್ತಿರ್ಲಿಲ್ಲ. ಎಂಟೂವರೆಗೆ ಸ್ನಾನ ಗೀನ ಮಾಡಿಕೊಂಡು ಸುಬ್ಬಣ್ಣ ಅಂತ ನಾನು ಕರೆದ್ರೆ ಕೆಳಗಡೆಯಿಂದ ತಿಂಡಿಗೆ ಬರೋದು. ಅರ್ಧ ಗಂಟೆ ಇಲ್ಲ ಹದಿನೈದು ನಿಮಿಷ ತಿರ್ಗಾ ಹೋಗಿ ಬರೆಯೋದು. ಅದಾದ್ಮೇಲೆ ಒಂದು ಒಂದು ಕಾಲ್ಗೆ ಸುಬ್ಬಣ್ಣ ಅಂತಂದ್ರೆ ತಿರುಗಿ ಬರೋದು ಅಷ್ಟೇ. ಊಟ ಆದ್ಮೇಲೆ ಒಂದು ಇಲ್ಲೊಂದು ಐದು ನಿಮಿಷ ಹೋಗಿ ಬರ್ತೀನಿ ಅಂತ ಅವ್ರೇನೋ ನನ್ನ ಪರ್ಮಿಷನ್ ಕೇಳಬೇಕು ಅನ್ನೋ ಹಾಗೆ ನಾಲ್ಕೈದು ಸರ್ತಿ ಅದನ್ನ ಪ್ರೂಫ್ ರೀಡಿಂಗ್, ಅದಕ್ಕೆ ನನಗೆ ಕನ್ನಡದಲ್ಲಿ ಬರಲಿಲ್ಲ. ನಮ್ಮ ತಂದೆಯವರೇನೋ ಮಕ್ಕಿಕ ಮಕ್ಕಿಗೆ ಒಂದು ಹೇಳ್ಬಿಟ್ರು ನೊಣಪ್ರತಿ ಅಂತ, ನನಗೆ ಇದನ್ನ ಹೇಳ್ಕೊಡ್ಲಿಲ್ಲ. ನೊಣಪ್ರತಿ ಅಂತಂದ್ರೆ ಮಕ್ಕಿಕ ಮಕ್ಕಿ ಅಂತ ಅದು ಪುಸ್ತಕದಲ್ಲಿದೆ. ಕೆಲವು ಪದಗಳಿಗೆ ಅವರು ತಮ್ಮದೇ ಆದ ಅರ್ಥಗಳನ್ನು ಕಲ್ಪಿಸಿದ್ದಾರೆ ಅಂತ ಕಾಣುತ್ತೆ. ಅಥವಾ ಅಲ್ಲಿ ನಾಣ್ಣುಡಿ ಅಂತ ಬರುತ್ತಲ್ಲ, ನಾಡಿ ನುಡಿ ಒಳಗೆ ಏನೇನು ಬರುತ್ತೋ ಅದನ್ನೆಲ್ಲ ಸಂಗ್ರಹಿಸಿ ಮಾಡಿದ್ದಾರೆ. ಸುಬ್ರಹ್ಮಣ್ಯ ಈ ತರ ಒಂದು ವರ್ಷ ಕಾಲ ಯಾವ ವಿಧವಾದ ಅಶ್ರದ್ಧೆ ಅಥವಾ ನೆಗ್ಲಿಜೆನ್ಸ್ ಅಂತೀವಲ್ಲ ಅದಿಲ್ಲದೆ ಶ್ರದ್ಧೆಯಿಂದ ಪ್ರತಿ ಅಕ್ಷರವನ್ನು ನೋಡಿ ಅದರಲ್ಲಿ ಒಂದು ಅರ್ಧ ಚಂದ್ರ ವ್ಯತ್ಯಾಸವಾದರೆ ಅರ್ಥ ವ್ಯರ್ಥ ಅನರ್ಥವಾಗುತ್ತೆ ಅಂತ ಅನ್ನೋ ಭಾವನೆ ಒಳಗೆ ಮಾಡಿ ಅವ್ರ ಕಡೆಯೊಳಗೆ ಹೇಳಿದ್ರು, ನಮ್ಗೆ ಕೈಲಾದ ಮಟ್ಟಿಗೂ ಸರಿಯಾಗಿ ಮಾಡಿದೀವಿ ಅನ್ಸುತ್ತೆ, ಅಕಸ್ಮಾತ್ ಯಾವುದಾದ್ರೂ ತಪ್ಪುಗಳು ಬಂದಿದ್ದರೆ ದಯವಿಟ್ಟು ವಿಷಾದಿಸುತ್ತೇವೆ ಅಂತ. ಯಾಕೆಂದ್ರೆ ಇಷ್ಟು ದೊಡ್ಡ ಪುಸ್ತಕದಲ್ಲಿ ಒಂದೋ ಎರಡೋ ಸಣ್ಣ ತಪ್ಪುಗಳು ಬರಬಹುದು, ಅದರಿಂದ ದಯವಿಟ್ಟು ಕ್ಷಮಿಸ್ಬಿಡಿ. ಆ ಸುಬ್ರಹ್ಮಣ್ಯಂದು ಯಾಕೆಂದ್ರೆ ನಮ್ಮ ಮನೆಯವರು ಒಂದು ವರ್ಷ ತಾನೇ ಅಡುಗೆ ಮಾಡ್ಕೊಂಡು ಕೂತ್ಕೊಂಡು ಮಾಡಿದ್ದಾರೆ. ನಾನು ಅಮೆರಿಕ ಹೊರಟೋಗಿದ್ದಾಗಲೂ ಕೆಲಸ ಮಾಡಿದ್ದಾರೆ. ಅವ್ರಿಗೆ ನಾವು ಎಷ್ಟು ಋಣಿಯಾಗಿದ್ರು ಸಾಲದು.